ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ. ಯಾವಾಗ ಬೇಕಾದರೂ ಅಧಿಕೃತವಾಗಿ ಡೇಟ್ ಅನೌನ್ಸ್ ಆಗಬಹುದು. ಮತ್ತೊಂದು ಕಡೆಯಿಂದ ಪಕ್ಷಗಳು ಭರ್ಜರಿ ತಯಾರಿಯನ್ನು ನಡೆಸಿಕೊಳ್ತಾ ಇದ್ದಾವೆ. ಬಿಜೆಪಿ ಇತ್ತೀಚೆಗಷ್ಟೇ ತನ್ನ ನೂರ ತೊಂಬತ್ತ ಐದು ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಿತ್ತು. ನೂರ ತೊಂಬತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ಒಂದಷ್ಟು ಲೋಕಸಭಾ ಕ್ಷೇತ್ರ ಅದರಲ್ಲಿ ಈ ಬಾರಿ ಗಮನ ಸೆಳೀತಾ ಇದೆ ಅಭ್ಯರ್ಥಿಗಳ ಕಾರಣಕ್ಕಾಗಿ. ಇನ್ನು ಕರ್ನಾಟಕದ ಯಾವುದೇ ಕ್ಷೇತ್ರಕ್ಕೂ ಕೂಡ ಅಭ್ಯರ್ಥಿಗಳ ಹೆಸರು ಫೈನಲ್ ಮಾಡಿರಲಿಲ್ಲ ಬಿಜೆಪಿ. ಆದರೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ. ಯಾವಾಗ ಬೇಕಾದರೂ ಅಭ್ಯರ್ಥಿಗಳ ಹೆಸರು ರಿಲೀಸ್ ಆಗಬಹುದು. ಸಹಜವಾಗಿ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಕುತೂಹಲ ಇದೆ. ಇದೀಗ ಕಾಂಗ್ರೆಸ್ನ ಸರದಿ. ಕಾಂಗ್ರೆಸ್ ತನ್ನ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಿದೆ. ಈ ಮೂಲಕ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ರಿಲೀಸ್ ಮಾಡಲಾಗಿದೆ. ಅದರಲ್ಲಿ ಕರ್ನಾಟಕದ ಏಳು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಲಾಗಿದೆ. ಕರ್ನಾಟಕದ ಆಚೆಗೆ ಗಮನ ಸೆಳೆತಿರುವಂತಹ ಒಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಕೇರಳದ ವಯನಾಡು. ರಾಹುಲ್ ಗಾಂಧಿ ಸ್ಪರ್ಧಿಸುತ್ತಿರುವ ಕಾರಣಕ್ಕಾಗಿ ಮತ್ತೊಮ್ಮೆ ಗಮನ ಸೆಳೀತಾ ಇದೆ. ರಾಹುಲ್ ಗಾಂಧಿ ಮಗದೊಮ್ಮೆ ಕೇರಳದ ವಯನಾಡಿನಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಬಹುತೇಕ ಕೇರಳದಿಂದ ಹೋಗ್ತಾರೆ, ಬೇರೆ ಕಡೆ ಸ್ಪರ್ಧಿಸ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಕೇರಳದ ವಯನಾಡಿನಿಂದಲೇ ಸ್ಪರ್ಧಿಸ್ತಾ ಇದ್ದಾರೆ. ಇನ್ನು ಕಳೆದ ಬಾರಿಯಂತೆ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾರಾ ಅಥವಾ ಕೇವಲ ಒಂದಕ್ಕೆ ಸೀಮಿತರಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅವರ ಹೆಸರು ಘೋಷಣೆ ಆಗಿದೆ. ಅಮೇಥಿಯಲ್ಲೂ ಕೂಡ ಬಹುತೇಕ ಸ್ಪರ್ಧಿಸುವಂತ ಸಾಧ್ಯತೆ ಇದೆ. ಕಳೆದ ಬಾರಿ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವರ್ಸಸ್ ರಾಹುಲ್ ಗಾಂಧಿ ಎನ್ನುವ ರೀತಿಯಲ್ಲಿ ಸ್ಪರ್ಧೆ ಏರ್ಪಟ್ಟಿತ್ತು. ಸ್ಮೃತಿ ಇರಾನಿ ಗೆಲುವನ್ನ ಸಾಧಿಸಿದ್ರು. ರಾಹುಲ್ ಗಾಂಧಿ ವಯನಾಡಿನಲ್ಲಿ ಸ್ಪರ್ಧಿಸಿದಂತಹ ಕಾರಣಕ್ಕಾಗಿ ಮರ್ಯಾದೆ ಉಳಿತು. ಇಲ್ಲ ಅಂತ ಆಗಿದ್ರೆ ತೀವ್ರ ಮುಖಭಂಗಕ್ಕೀಡಾಗುವಂತ ಪರಿಸ್ಥಿತಿ ಎದುರಾಗ್ತಿತ್ತು. ಈ ಬಾರಿ ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆಯನ್ನ ಮಾಡಿದ್ರೆ ಮತ್ತೊಮ್ಮೆ ಸ್ಮೃತಿ ಇರಾನಿ ವರ್ಸಸ್ ರಾಹುಲ್ ಗಾಂಧಿ. ಕಾರಣ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಹೆಸರನ್ನ ಬಿಜೆಪಿ ಈಗಾಗಲೇ ಘೋಷಣೆ ಮಾಡಿದೆ. ಇನ್ನು ಕೇರಳದ ಒಂದಷ್ಟು ಲೋಕಸಭಾ ಕ್ಷೇತ್ರ, ತೆಲಂಗಾಣ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಿದೆ. ಇದೀಗ ಕರ್ನಾಟಕದ ವಿಚಾರಕ್ಕೆ ಬರೋಣ. ಯಾವ್ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರು? ಒಂದಷ್ಟು ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಗಳ ಕಾರಣಕ್ಕಾಗಿ ಗಮನ ಸೆಳೀತಾ ಇದೆ. ಪ್ರಮುಖವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಈ ಬಾರಿಯಲ್ಲಿ ಗೀತಾ ಶಿವರಾಜ್ ಕುಮಾರ್ಗೆ ಟಿಕೆಟ್ ಅನ್ನು ನೀಡಲಾಗಿದೆ ಕಾಂಗ್ರೆಸ್ನಿಂದ. ಗೀತಾ ಶಿವರಾಜ್ ಕುಮಾರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ರು. ಮೂರನೇ ಸ್ಥಾನಕ್ಕೆ ಕುಸಿತವನ್ನ ಕಂಡಿದ್ರು. ಬಿ ಎಸ್ ಯಡಿಯೂರಪ್ಪನವರ ಎದುರು ಆಗ ಸ್ಪರ್ಧೆಯನ್ನ ಮಾಡಿದ್ರು. ಪ್ರಚಾರವನ್ನ ಗಮನಿಸಿದಾಗ ಅಥವಾ ಹುಮ್ಮಸ್ಸನ್ನ ಗಮನಿಸಿದಾಗ ತೀವ್ರ ಪೈಪೋಟಿ ಕೊಡುವಂತ ಲಕ್ಷಣಗಳು ಕಂಡಿತ್ತು. ಆ ಪರಿಯಾಗಿ ಪ್ರಚಾರವನ್ನ ಮಾಡಲಾಗಿತ್ತು. ಸಿನಿಮಾ ಸ್ಟಾರ್ಗಳು ಪ್ರಚಾರಕ್ಕೆ ಧುಮುಕಿದ್ರು. ಆದರೆ ಗೀತಾ ಶಿವರಾಜ್ ಕುಮಾರ್ ದೊಡ್ಡ ಮಟ್ಟಿಗೆ ಪೈಪೋಟಿ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಯಡಿಯೂರಪ್ಪನವರು ಆರು ಲಕ್ಷಕ್ಕೂ ಅಧಿಕ ಮತಗಳನ್ನು ಪಡೆದುಕೊಂಡ್ರೆ ಗೀತಾ ಶಿವರಾಜ್ ಕುಮಾರ್ ಎರಡು ಲಕ್ಷದ ನಲವತ್ತು ಸಾವಿರ ಆಸುಪಾಸು ಮತಗಳನ್ನು ಪಡೆದುಕೊಂಡಿದ್ರು ಕಳೆದ ಬಾರಿ ಜೆಡಿಎಸ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಆದರೆ ಈ ಬಾರಿ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಆ ಕಡೆಯಿಂದ ಸಹಜವಾಗಿ ಬಿ ವೈ ರಾಘವೇಂದ್ರ ಸ್ಪರ್ಧಿಸ್ತಾರೆ. ಈ ಕಾರಣಕ್ಕಾಗಿ ಮತ್ತೊಮ್ಮೆ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕುಟುಂಬ ವರ್ಸಸ್ ಬಂಗಾರಪ್ಪನವರ ಕುಟುಂಬ ಎನ್ನುವ ರೀತಿಯಲ್ಲಿ ಆಗ್ತಾ ಇದೆ. ಇದು ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತ ವಿಚಾರ. ಇನ್ನು ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧಿಸ್ತಾರೆ ಅನ್ನೋದು ಬಹುತೇಕರಿಗೆ ಗೊತ್ತಿತ್ತು. ಕೊನೆ ಕ್ಷಣದಲ್ಲಿ ಏನಾದರೂ ಮಧು ಬಂಗಾರಪ್ಪರನ್ನ ಕಣಕ್ಕಿಳಿಸಬಹುದಾ ಎನ್ನುವಂತ ಚರ್ಚೆ ಇತ್ತು. ಆದರೆ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರೇ ಫೈನಲ್ ಆಗಿದೆ.
ಕಳೆದ ಬಾರಿ ಅವರು ಸ್ಪರ್ಧೆ ಮಾಡಿದಾಗ ಒಂದಷ್ಟು ಚರ್ಚೆ ಆಗಿತ್ತು, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ರಾಜಕೀಯದಿಂದ ದೂರ ಅಂತ. ಆದರೆ ಕಳೆದ ಬಾರಿ ಸ್ಪರ್ಧೆಯನ್ನ ಮಾಡಿ ಈಗಾಗಲೇ ರಾಜಕೀಯದಲ್ಲಿ ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗಿರುವ ಕಾರಣಕ್ಕಾಗಿ ಈ ಬಾರಿ ಅಂತಹ ಚರ್ಚೆಗಳು ನಡೆಯುವಂಥ ಸಾಧ್ಯತೆ ತೀರಾ ಕಡಿಮೆ. ಇನ್ನೊಂದು ಲೋಕಸಭಾ ಕ್ಷೇತ್ರ ಗಮನ ಸೆಳೀತಾ ಇದೆ, ಅದು ಮಂಡ್ಯ ಲೋಕಸಭಾ ಕ್ಷೇತ್ರ. ಅಲ್ಲಿ ಯಾರಾಗಬಹುದು ಅಭ್ಯರ್ಥಿ ಅಂತ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಆರಂಭದಲ್ಲಿ ಚಲುವರಾಯಸ್ವಾಮಿ ಇಲ್ಲ ಅವರ ಪತ್ನಿ ಅಥವಾ ಸುಮಲತಾ ಅಂಬರೀಶ್ ಅವರೇ ಕಾಂಗ್ರೆಸ್ಸಿಗೆ ಬರಬಹುದಾ, ಹಾಗೆ ಹೀಗೆ ಎನ್ನುವಂಥ ಒಂದು ಚರ್ಚೆ ನಡೀತಿತ್ತು. ರಮ್ಯಾರನ್ನೇ ಮತ್ತೊಮ್ಮೆ ಕಣಕ್ಕಿಳಿಸಬಹುದಾ ಎನ್ನುವಂಥ ಚರ್ಚೆಯೂ ಕೂಡ ಇತ್ತು. ಆದರೆ ಇತ್ತೀಚೆಗಷ್ಟೇ ಸ್ಟಾರ್ ಚಂದ್ರು ಅವರ ಹೆಸರು ಫೈನಲ್ ಆಗಿತ್ತು. ಕೊನೆಗೂ ಸ್ಟಾರ್ ಚಂದ್ರು ಅವರ ಹೆಸರೇ ಘೋಷಣೆ ಆಗಿದೆ. ಯಾರು ಸ್ಟಾರ್ ಚಂದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ ಸಾಮಾನ್ಯವಾದಂಥ ವ್ಯಕ್ತಿ ಅಂತೂ ಅಲ್ವೇ ಅಲ್ಲ. ಮೂಲತಃ ನಾಗಮಂಗಲ ಭಾಗದವರು. ಸ್ಟಾರ್ ಚಂದ್ರು ಕೋಟಿ ಕೋಟಿ ಹಣ ಇರುವಂತಹ ಉದ್ಯಮಿ, ಸಮಾಜ ಸೇವೆಯಲ್ಲೂ ಕೂಡ ತಮ್ಮಂತಾವು ಗುರುತಿಸಿಕೊಂಡಿದ್ದಾರೆ. ಇವರ ಅಣ್ಣ ಗೌರಿಬಿದೂರಿನಲ್ಲಿ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡ, ಇಡೀ ದೇಶಕ್ಕೆ ಮೂರನೇ ಶ್ರೀಮಂತ ಶಾಸಕ, ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಕೋಟಿ ಆಸ್ತಿಯ ಒಡೆಯ ಅವರ ಅಣ್ಣ. ಅವರಿಗಾಗಲೇ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ ಪಕ್ಷೇತರರಾಗಿ ಗೆಲುವನ್ನ ಸಾಧಿಸಿದ ಬಳಿಕ. ಇದೀಗ ಅವರ ಸಹೋದರ ಸ್ಟಾರ್ ಚಂದ್ರು ಅವರಿಗೆ ಮಣೆ ಹಾಕಲಾಗಿದೆ. ಹಾಗೆ ಹೊಸಕೋಟೆಯ ಶಾಸಕರಾಗಿರುವಂತಹ ಶರತ್ ಬಚ್ಚೇಗೌಡ ಅವರ ಮಾವ ಕೂಡ ಹೌದು ಸ್ಟಾರ್ ಚಂದ್ರು. ಇಂತಹ ಸ್ಟಾರ್ ಚಂದ್ರು ಇದೀಗ ಮಂಡ್ಯದಿಂದ ಕಣಕ್ಕಿಳಿತಾ ಇದ್ದಾರೆ. ನೋಡೋಣ, ಆ ಕಡೆಯಿಂದ ಸುಮಲತಾ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಅಥವಾ ಜೆ ಡಿ ಎಸ್ನ ಬೇರೆ ಯಾರಾದರೂ ಸ್ಪರ್ಧೆಯಲ್ಲಿ ಇರ್ತಾರಾ ಅಂತ. ಒಟ್ಟಾರೆಯಾಗಿ ಮಂಡ್ಯ ಮತ್ತೊಮ್ಮೆ ಗಮನ ಸೆಳೀತಾ ಇದೆ. ಇನ್ನು ಹಾಸನವು ಕೂಡ ಈ ಬಾರಿ ಬಹಳ ಇಂಟ್ರೆಸ್ಟಿಂಗ್ ಫೈಟ್ ಕಂಡು ಬರ್ತಾ ಇದೆ. Shreyas patel ಕಣಕ್ಕಿಳಿದಿದ್ದಾರೆ. ಯಾರು Shreyas patel ಅಂದ್ರೆ, ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣನವರಿಗೆ ಟಫ್ ಫೈಟ್ ಕೊಟ್ಟು ಬಿಟ್ಟಿದ್ರು. ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಫೈಟ್ ಕೊಟ್ಬಿಟ್ಟಿದ್ರು. ಸ್ವಲ್ಪ ಮಿಸ್ ಆಗಿದ್ದು ರೇವಣ್ಣ ಸೋಲಿನ ರುಚಿಯನ್ನು ಅನುಭವಿಸಬೇಕಿತ್ತು. ಕೇವಲ ಎರಡು ಸಾವಿರ ಮತಗಳ ಅಂತರದಿಂದ ರೇವಣ್ಣ ಗೆಲುವನ್ನು ಸಾಧಿಸಿದ್ರು. ಅಷ್ಟರ ಮಟ್ಟಿಗೆ ಪೈಪೋಟಿ ಕೊಟ್ಟಂತ Shreyas patel ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣರಿಗೆ ಪೈಪೋಟಿ ಕೊಡೋದಿಕ್ಕೆ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹಾಸನದಿಂದ Shreyas patel. ಇನ್ನುಳಿದಂತೆ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಕೊನೆ ಕ್ಷಣದಲ್ಲಿ ಏನಾದರೂ ಬೆಂಗಳೂರು ಉತ್ತರಕ್ಕೆ ವಲಸೆ ಹೋಗ್ಬೋದಾ ಎನ್ನುವ ಚರ್ಚೆ ಇತ್ತು. ಆದರೆ ಬೆಂಗಳೂರು ಗ್ರಾಮಾಂತರದಿಂದ ಡಿ ಕೆ ಸುರೇಶ್ ಅವರೇ ಮತ್ತೊಮ್ಮೆ ಕಣಕ್ಕಿಳಿದಿದ್ದಾರೆ. ಆ ಕಡೆಯಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಕಾದು ನೋಡಬೇಕು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಇರ್ತಾರಾ ಅಥವಾ ಸಿ ಪಿ ಯೋಗೇಶ್ವರ ಏನಾದರೂ ಇರ್ತಾರಾ, ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಇನ್ನು ಫೈನಲ್ ಆಗಿಲ್ಲ. ಇನ್ನುಳಿದಂತೆ ತುಮಕೂರು ಕೂಡ ಸ್ವಲ್ಪ ಮಟ್ಟಿಗೆ ಗಮನ ಸೆಳೀತಾ ಇದೆ. ಕಾರಣ ಮುದ್ದ ಹನುಮೇಗೌಡ ಅವರು ಈ ಹಿಂದೆ ಸಂಸದರಾಗಿದ್ರು. ಆದರೆ ಮೈತ್ರಿ ಮಾಡಿಕೊಂಡ ಕಾರಣಕ್ಕಾಗಿ, ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡ ಕಾರಣಕ್ಕಾಗಿ ಮೈತ್ರಿ ಟಿಕೆಟ್ ದೇವೇಗೌಡರಿಗೆ ಸಿಕ್ಕಿತ್ತು. ಮುನಿಸ್ಕೊಂಡು ಬಿಜೆಪಿಗೆ ಹೋಗಿದ್ರು. ಅಲ್ಲಿ ಏನೂ ಆಗಿಲ್ಲ ಅಂತ ಮತ್ತೊಮ್ಮೆ ಕಾಂಗ್ರೆಸ್ಗೆ ಬಂದಿದ್ದಾರೆ. ಕಾಂಗ್ರೆಸ್ಗೆ ಬರ್ತಾ ಇದ್ದ ಹಾಗೆ ಮತ್ತೊಮ್ಮೆ ಮುದ್ದ ಹನುಮೇಗೌಡರಿಗೆ ಅಲ್ಲಿ ಮಣೆ ಹಾಕಲಾಗಿದೆ. ಇನ್ನು ಆ ಕಡೆಯಿಂದ ಯಾರು ಇರ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಇನ್ನು ವಿಜಯಪುರ ಎಚ್ ಆರ್ ಅಲಗೂರು ಅನ್ನುವಂಥವರಿಗೆ ಮಣೆ ಹಾಕಲಾಗಿದೆ.
ಹಾವೇರಿಯಿಂದ ಮಾಜಿ ಶಾಸಕರಾಗಿರುವಂಥ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಅವರಿಗೆ ಮಣೆ ಹಾಕಲಾಗಿದೆ. ಇನ್ನು ಬಿಜೆಪಿಯಿಂದ ಬೊಮ್ಮಾಯಿ ಅಥವಾ ಈಶ್ವರಪ್ಪನವರ ಮಗ ಕಾಂತೇಶ್ ಅವರೆಲ್ಲ ಹೆಸರು ಕೂಡ ಓಡಾಡ್ತಾ ಇದೆ. ಒಟ್ಟಾರೆಯಾಗಿ ಏಳು ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳ ಹೆಸರನ್ನ ಕಾಂಗ್ರೆಸ್ ಇದೀಗ ಫೈನಲ್ ಮಾಡಿದೆ. ಇನ್ನೊಂದಷ್ಟು ಲೋಕಸಭಾ ಕ್ಷೇತ್ರ ಕುತೂಹಲ ಮೂಡಿಸ್ತಾ ಇದೆ, ಯಾರ್ಯಾರಿಗೆ ಟಿಕೆಟ್ ಅನ್ನು ನೀಡಲಾಗುತ್ತೆ ಅಂತ. ಇದು ಕಾಂಗ್ರೆಸ್ನ ವಿಚಾರ. ಆದರೆ ಕಾಂಗ್ರೆಸ್ಗಿಂತ ಹೆಚ್ಚು ಗಮನ ಸೆಳೆತಿರೋದು ಬಿಜೆಪಿ. ಯಾಕಂದ್ರೆ ಬಹುತೇಕರೆಲ್ಲರೂ ಕೂಡ ಹಾಲಿ ಸಂಸದರೇ ಇದ್ದಾರೆ. ಜೊತೆಗೆ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಕೂಡ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ಒಂದಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವಂತ ಸಾಧ್ಯತೆ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾರು ಆಕ್ಟಿವ್ ಆಗಿಲ್ವೋ ಅವರಿಗೂ ಕೂಡ ಟಿಕೆಟ್ ಸಿಗುವಂತ ಸಾಧ್ಯತೆ ಕಡಿಮೆ ಅಂತೇಳಿ. ಹೀಗಾಗಿ ಕಾಂಗ್ರೆಸ್ಗಿಂತ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಅವರ ಟಿಕೆಟ್ಗೆ ಸಂಬಂಧಪಟ್ಟ ಒಂದಷ್ಟು ಕುತೂಹಲ ಇದೆ. ಒಂದು ಕಡೆ ಒಟ್ಟಾರೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.